ಎಲ್ಲರಿಗೂ ನಮಸ್ಕಾರ. ಗುರುಭ್ಯೋ ನಮಃ. ಭಗವದ್ಗೀತೆ ಬದುಕಿಗೆ ಭರವಸೆ ಸರಣಿಯ ನಾಲ್ಕನೇ ಭಾಗಕ್ಕೆ ನಿಮಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯವಾದ ಅರ್ಜುನ ವಿಷಾದ ಯೋಗದ ಮೊದಲ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲ ಶ್ಲೋಕ: ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಇದರ ಅರ್ಥ, ಧೃತರಾಷ್ಟ್ರನು ಹೇಳಿದನು, ಹೇ ಸಂಜಯನೇ, ಧರ್ಮದ ತಾಣವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ನೆರೆದ ನನ್ನವರು ಮತ್ತು ಪಾಂಡವರು ಏನು ಮಾಡಿದರು? ಇದರ ವ್ಯಾಖ್ಯಾನ: ಭಗವದ್ಗೀತೆಯು ಕುರುಡು ರಾಜ ಧೃತರಾಷ್ಟ್ರನ ಈ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತದೆ. ಈ ಶ್ಲೋಕದಲ್ಲಿ ಮೊದಲ ಪದವೇ ಧರ್ಮ ಎಂಬುದಾಗಿದೆ. ಭಗವದ್ಗೀತೆಯ ಆರಂಭವು ಧರ್ಮ ಎಂಬ ಪವಿತ್ರ ಪದದ ಮೂಲಕ ಆಗುವುದನ್ನು ಗಮನಿಸಬಹುದು. ಆದ್ದರಿಂದ ಮೊದಲ ಶ್ಲೋಕವು ಗೀತೆಗೆ ಆಶೀರ್ವಾದ ಅಥವಾ ಸ್ವಸ್ತಿವಾಚನ ಶ್ಲೋಕವಾಗಿದೆ. ಈ ಶ್ಲೋಕವು ಅಧ್ಯಾಯ 1ರ ಮುಖ್ಯ ಭಾಗವೆಂದು ಅನೇಕ ಜ್ಞಾನಿಗಳು ಅಭಿಪ್ರಾಯಪಡುತ್ತಾರೆ. ನಮ್ಮ ದೇಹವನ್ನು ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ಯುದ್ಧ ಭೂಮಿಗೆ ಹೋಲಿಸಬಹುದು. ನಮ್ಮೊಳಗಿರುವ ಒಳ್ಳೆಯ ಹಾಗೂ ಕೆಟ್ಟ ಅಂಶಗಳ ಚಿಂತನೆಗಳನ್ನು ಕುರುಕ್ಷೇತ್ರದಲ್ಲಿ ಹೋರಾಟಕ್ಕೆ ನಿಂತಿರುವ ಪಾಂಡವ ಕೌರವರಿಗೆ ಹೋಲಿಸಬಹುದು. ಧರ್ಮದ ಪರ ಇರುವ ಪಾಂಡವರ ವಿಜಯದಂತೆ ನಮ್ಮೊಳಗಿರುವ ಒಳ್ಳೆಯ ಅಂಶಗಳೇ ಯಾವಾಗಲೂ ಗೆಲ್ಲುವಂತೆ ನಾವು ನೋಡಿಕೊಳ್ಳಬೇಕು. ಧೃತರಾಷ್ಟ್ರನು ಜನ್ಮತಃ ಅಂಧನಾಗಿದ್ದಾನೆ. ದೈಹಿಕವಾಗಿ ಅವನಿಗಿರುವ ಅಂಧತ್ವದ ಜೊತೆ ಅವನಿಗೆ ನೈತಿಕ ಮತ್ತು ಆಧ್ಯಾತ್ಮಿಕ ಕುರುಡುತನವೂ ಸಹ ಇರುವುದನ್ನು ಈ ಶ್ಲೋಕದಲ್ಲಿ ನಾವು ಗಮನಿಸಬಹುದು. ಮೊದಲ ಶ್ಲೋಕದಲ್ಲಿ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುತ್ಸವ ಮಾಮಕಾಹ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಅಂದರೆ ಮಾಮಕಾಹ ಅನ್ನುವಂತಹ ಪದ ಏನಿದೆಯಲ್ಲ, ನನ್ನವರು ಎಂಬ ಪದ ಏನವನು ಪ್ರಯೋಗಿಸ್ತಾನೆ, ಅವನ ಪುತ್ರರ ಮೇಲೆ ತೀವ್ರ ಪಕ್ಷಪಾತ ಮತ್ತು ಮೋಹವನ್ನು ತೋರಿಸುತ್ತದೆ. ಅದು ಪಾಂಡವರು ಮತ್ತು ಕೌರವರು ಒಂದೇ ಮನೆತನದವರಾಗಿದ್ದರೂ ಸಹ ಅವನು ಪಾಂಡವರನ್ನು ಪಾಂಡವರು ಅಂತ ಉಲ್ಲೇಖಿಸುತ್ತಾನೆ ಹೊರತು ಅವರನ್ನು ತನ್ನವರೆಂದು ಪರಿಗಣಿಸೋದಿಲ್ಲ. ಈ ಶ್ಲೋಕದಲ್ಲಿ ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಎಂಬ ಪದಗಳು ಮಹತ್ವದ್ದಾಗಿವೆ. ಕುರುಕ್ಷೇತ್ರವು ಕೇವಲ ಯುದ್ಧ ಭೂಮಿಯಲ್ಲ, ಅದು ಅಂತಿಮವಾಗಿ ಧರ್ಮವು ವಿಜಯಶಾಲಿಯಾಗುವ ಪವಿತ್ರ ಸ್ಥಳವಾಗಿದೆ. ಪಾಂಡವರ ಜೊತೆ ಇರುವ ಶ್ರೀಕೃಷ್ಣ ಪರಮಾತ್ಮ ಹಾಗೂ ಧರ್ಮದ ಪರ ಇರುವ ಧರ್ಮರಾಯ ಇರುವ ಪಾಂಡವ ಸೈನ್ಯಕ್ಕೆ ವಿಜಯವು ಇರುವುದನ್ನು ಸೂಚ್ಯವಾಗಿ ಈ ಶ್ಲೋಕದಲ್ಲಿ ನಾವು ಗಮನಿಸಬಹುದು. ಧೃತರಾಷ್ಟ್ರನ ಪ್ರಶ್ನೆಯು ಯುದ್ಧದ ಫಲಿತಾಂಶದ ಬಗ್ಗೆ ಅವನಿಗಿರುವ ಆಳವಾದ ಆತಂಕ ಮತ್ತು ಅನಿಶ್ಚಿತತೆಯನ್ನು ವ್ಯಕ್ತಪಡಿಸುತ್ತದೆ.
ಈ ಮೊದಲ ಶ್ಲೋಕ ನಮ್ಮ ಜೀವನಕ್ಕೆ ಯಾವ ಸಂದೇಶ ಕೊಡುತ್ತೆ ಅನ್ನೋದನ್ನು ಈಗ ಗಮನಿಸೋಣ. ಜೀವನದಲ್ಲಿ ನಾವು ಕೂಡ ಧೃತರಾಷ್ಟ್ರನಿಗೆ ಹೇಗೆ ತನ್ನ ಮಕ್ಕಳಿಗೆ ಕುರುಡುತನ, ಕುರುಡು ಬಾಂಧವ್ಯ ಅಂದರೆ ಬ್ಲೈಂಡ್ ಅಟ್ಯಾಚ್ಮೆಂಟ್ ಅಂತ ನಾವೇನು ಹೇಳ್ತೇವೆ ಅದು ಇದೆಯೋ ಹಾಗೆ ನಮಗೂ ಸಹ ಕೆಲವೊಮ್ಮೆ ನಮ್ಮ ಕುಟುಂಬ, ಸಂಬಂಧಿಗಳು, ಸ್ನೇಹಿತರು ಅಥವಾ ಕೆಲವೊಮ್ಮೆ ನಮ್ಮ ವಿಚಾರ ಮತ್ತು ಅಭಿಪ್ರಾಯಗಳ ಬಗ್ಗೆನೂ ಸಹ ಆ ಒಂದು ಕುರುಡು ಬಾಂಧವ್ಯ, ಬ್ಲೈಂಡ್ ಅಟ್ಯಾಚ್ಮೆಂಟ್ ಇರುವುದನ್ನು ನಾವು ಗುರುತಿಸ್ಕೋಬೇಕಾಗತ್ತೆ. ಧೃತರಾಷ್ಟ್ರನಂತೆ ನಮ್ಮ ದೃಷ್ಟಿಯ ಈ ಒಂದು ಕುರುಡು ಬಾಂಧವ್ಯದಿಂದ, ಈ ಬ್ಲೈಂಡ್ ಅಟ್ಯಾಚ್ಮೆಂಟಿಂದ ಮಸುಕಾದಾಗ ನಾವು ಸತ್ಯ ಮತ್ತು ನ್ಯಾಯವನ್ನು ನೋಡಲಿಕ್ಕೆ ವಿಫಲರಾಗ್ತೇವೆ. ಹೇಗೆ ಒಂದು ಗಾಜಿನ ಮೇಲೆ ಏನಾದರೂ ಧೂಳು ಅಥವಾ ಕೊಳೆ ಕೂತಾಗ ಆ ಕಡೆಯ ದೃಶ್ಯ ನಮಗೆ ಸ್ಪಷ್ಟವಾಗಿ ಕಾಣೋದಿಲ್ವೋ, ಅದೇ ರೀತಿಯಲ್ಲಿ ನಮಗೆ ಈ ಒಂದು ಬ್ಲೈಂಡ್ ಅಟ್ಯಾಚ್ಮೆಂಟ್, ಈ ಕುರುಡು ಬಾಂಧವ್ಯಗಳಿದ್ದಾಗ ನಮಗೆ ವ್ಯಕ್ತಿಗಳು ಅಥವಾ ವಿಚಾರ ಅಭಿಪ್ರಾಯಗಳನ್ನು ಸ್ಪಷ್ಟವಾಗಿ ಕಂಡುಕೊಳ್ಳಿಕ್ಕೆ, ಸತ್ಯ ಮತ್ತು ನ್ಯಾಯವನ್ನು ಸ್ಪಷ್ಟವಾಗಿ ಕಂಡುಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗಲ್ಲ. ನಿಜವಾದ ಪಕ್ಷಪಾತವು, ನಿಜವಾದ ನಾಯಕತ್ವವು ಪಕ್ಷಪಾತವನ್ನು ಮೀರಿ ಮೇಲೇರುವ ಅಗತ್ಯವಿದೆ ಎಂಬುದನ್ನು ಗೀತೆಯು ಈ ಶ್ಲೋಕದ ಮೂಲಕ ನಮಗೆ ನೆನಪಿಸುತ್ತದೆ. ಜೈ ಗುರು, ಜೈ ಶ್ರೀಕೃಷ್ಣ.